ರೈತರೇ ನಮಸ್ಕಾರ. ಈಗ ಮಳೆಗಾಲ ಶುರು ಆಯ್ತು, ಗಣೇಶ ಹಬ್ಬ ಮತ್ತು ದಿವಾಳಿ ಹಬ್ಬ ಮುಂದಿದೆ. ಆದ್ರಿಂದ ರೈತರು ಚೆಂಡು ಹೂವನ್ನು ಬೆಳೆಸಲು ಬಯಸುತ್ತಾರೆ. ನೀವು ಕಾಳಜಿ ಮಾಡ್ಬೇಕಾಗಿಲ್ಲ, ಯಾಕಂದ್ರೆ ನಿಮಗೋಸ್ಕರ Ardour Seeds company ತಂದಿದೆ ಚೆಂಡು ಹೂವಿನ ವೆರೈಟಿ. Ardour Seeds ನ 7ರಿಂದ 8 ವೆರೈಟಿ ಇವೆ. ಚೆಂಡು ಹೂವಿನ ಯೆಲ್ಲೋ ಮತ್ತು ಆರೆಂಜ್ ಅಲ್ಲಿ 7ರಿಂದ 8 ವೆರೈಟಿ ನಿಮಗೋಸ್ಕರ Ardour Seeds ತಯಾರಿಸಿದೆ. ಅವು ಯಾವ್ಯಾವಪ್ಪ ಅಂದ್ರೆ ಯೆಲ್ಲೋ ಅಲ್ಲಿ ನೀವು ನೋಡ್ಬೋದು dreamyellow, Yash yellow, Pushpa yellow, Kranti yellow. ಹಾಗೆ ಆರೆಂಜ್ ನಲ್ಲಿ ನೀವು ನೋಡ್ಬೋದು Akash orange, Yash orange, Shubha orange ಮತ್ತು ಪ್ರೈಮ್ ಆರೆಂಜ್. ಈ ಯೆಲ್ಲೋ ಮತ್ತು ಆರೆಂಜ್ ವೆರೈಟಿ ನಿಮಗೋಸ್ಕರ Ardour Seeds ತಯಾರಿಸಿದೆ. ಈ ಚೆಂಡು ಹೂವಿನಲ್ಲಿ ಇರೋ ಕ್ವಾಲಿಟೀಸ್ ಯಾವಪ್ಪ ಅಂದ್ರೆ ಫರ್ಮ್ನೆಸ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಈ ಹೂವಿನಲ್ಲಿ ಪೆಟಲ್ಸ್ ಕಂಪ್ಲೀಟ್ ತುಂಬಿರುವುದರಿಂದ ಫರ್ಮ್ನೆಸ್ ಮತ್ತು ಕಾಂಪ್ಯಾಕ್ಟ್ನೆಸ್ ಒಳ್ಳೆಯದಾಗಿದೆ. ಹಾಗಲ್ಲ ಇದರಲ್ಲಿ ಹೈಟ್ ಕೂಡ ನೋಡ್ಬೋದು. ಈ ಚೆಂಡು ಹೂವಿಗಳ ಈ ಎಲ್ಲ ವೆರೈಟಿಯಲ್ಲಿ ಹೈಟ್ ಕೂಡ ಒಳ್ಳೆಯದಾಗಿ ಮೇಂಟೈನ್ ಆಗಿದೆ. ಮತ್ತು ಈ ಚೆಂಡು ಹೂವಿನಲ್ಲಿ ಟ್ರಾನ್ಸ್ಪೋರ್ಟೇಷನ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ರೈತರಿಂದ ವ್ಯಾಪಾರಿಗಳಿಗೆ, ವ್ಯಾಪಾರಿಗಳಿಂದ ಗ್ರಾಹಕರಿಗೆ ಹೋಗೋದಂದ್ರೆ ತುಂಬಾ ಲಾಂಗ್ ಡಿಸ್ಟೆನ್ಸ್ ಇರುತ್ತೆ. ಹಾಗಾಗಿ ಚೆಂಡು ಹೂವಿನಲ್ಲಿ ಲಾಂಗ್ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು ಇಂಪಾರ್ಟೆಂಟ್ ಇರುತ್ತೆ. ಈ ಎಲ್ಲ ವೆರೈಟಿಗಳನ್ನು ನೆನಪಿನಲ್ಲಿ ಇಟ್ಕೊಂಡು Ardour Seeds ನಿಮಗೋಸ್ಕರ ಈ ವೆರೈಟಿಗಳನ್ನು ತಯಾರು ಮಾಡಿದೆ. ನಾನೀಗಿರುವುದು Ardour Seeds ನ ಡೆಮೋ ಪ್ಲಾಂಟ್. ಯಾಕಂದ್ರೆ Ardour Seeds company ಮೊದಲು ರೈತರ ಬಗ್ಗೆ ಥಿಂಕ್ ಮಾಡುತ್ತೆ. ಯಾಕಂದ್ರೆ ಮೊದಲು ನಾವೇ ಪ್ಲಾಂಟೇಶನ್ ಮಾಡಿ ಅದನ್ನ ನಾವು ಮೊದಲು ರೈತರಿಗೆ ತೋರಿಸ್ತೀವಿ, ಯಾವ ತರ ಇಳುವರಿ ಬರುತ್ತೆ ನೀವು ನೋಡಿ, ಆಮೇಲೆ ಮೊದಲು ನೋಡಿ ಆಮೇಲೆ ನೀವು ಇದನ್ನ ಬೆಳೆಸಬಹುದು. ಕಾಂಪ್ಯಾಕ್ಟ್ನೆಸ್, ಫರ್ಮ್ನೆಸ್, ಕಲರು ಇದೆಲ್ಲ ನಾನು ಹೇಳೋದು. ಈಗ ಇದು ನೋಡ್ಬೋದು ನೀವು, ಇದು ಯಶ್ ಆರೆಂಜ್. ಯಶ್ ಆರೆಂಜ್ ನಲ್ಲಿ ನೀವು ಈ ಹೂವನ್ನು ನೋಡಿದ್ರೆ ಇದ್ರ ಪೆಟಲ್ಸ್ ತುಂಬಾ ಕಂಪ್ಲೀಟ್ ಆಗಿ ತುಂಬಿರೋದ್ರಿಂದ ಇದು ತುಂಬಾ ಸಾಫ್ಟ್ ಆಗಿದೆ. ನೀವು ಇದನ್ನ ಎಷ್ಟು ಪ್ರೆಸ್ ಮಾಡಿದ್ರೆ ಅದ್ರ ರೌಂಡ್ ಶೇಪ್ ಹಾಗೆ ಇರುತ್ತೆ. ಅದ್ರ ಕಲರ್ ಕೂಡ ನೀವು ನೋಡ್ಬೋದು, ಕಲರ್ ಎಷ್ಟು ಅಟ್ರಾಕ್ಟಿವ್ ಆಗಿದೆ. ಅದಕ್ಕೆ ರೈತರೇ, ನೀವು ಚೆಂಡು ಹೂವಿನ ಬೆಳೆಸಿ ಹೆಚ್ಚಿನ ಆದಾಯವನ್ನು ಗಳಿಸಲು ಬಯಸುತ್ತಿದ್ದರೆ ಈಗಲೇ ನೀವು ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮತ್ತು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದು ಹೆಚ್ಚಿನ ಆದಾಯ ಪಡೆಯಬಹುದು.